ನಮಸ್ಕಾರ ವೀಕ್ಷಕರೇ. ಉತ್ತರಪ್ರದೇಶ್ ಸಿಎಂ ಯೋಗಿ ಆದಿತ್ಯನಾಥ್ ಇನ್ನೊಂದು ಖಡಕ್ ಹೇಳಿಕೆ ನೀಡುವ ಮೂಲಕ ಇಡೀ ದೇಶದ ಜನರ ಕಿವಿ ನೆಟ್ಟಗಾಗಿಸಿದ್ದಾರೆ. ಯೋಗಿ ಅಂದ್ರೆ ಎನ್ಕೌಂಟರ್ ಸ್ಪೆಷಲಿಸ್ಟ್ ಅನ್ನೋ ಅನಿಸಿಕೆಗೆ ತಕ್ಕಂತೆ ಉತ್ತರಿಸಿರುವ ಅವರು ಬುಲೆಟ್ಟನ್ನ ಯಾಕೆ ಹಾರಿಸ್ತಾರೆ ಹಾಗೂ ಹಾರಿಸಬೇಕು ಅನ್ನೋದಕ್ಕೆ ಉದಾಹರಣೆ ಸಮೇತ ಉತ್ತರ ಕೊಟ್ಟಿದ್ದಾರೆ. ಈ ಮಾತು ಕ್ರಿಮಿನಲ್ಗಳ ಮೇಲೆ ಕರುಣೆ ತೋರೋ ನಾಟಕ ಆಡೋ ಎಲ್ಲರಿಗೂ ಹೊಡೆತ ಕೊಟ್ಟಂತಾಗಿದೆ ಹಾಗೂ ತಾವು ಅನ್ಸ್ಟಾಪೇಬಲ್ ಅನ್ನೋದನ್ನ ನೆನಪಿಸಿದಂತಾಗಿದೆ. ಇನ್ನು ಕೇವಲ ಖಡಕ್ ಆಡಳಿತ ಮಾತ್ರವಲ್ಲದೆ ಅಭಿವೃದ್ಧಿಯಲ್ಲೂ ಕೂಡ ಯೋಗಿ ಮಾಡಿರೋ ಕ್ರಾಂತಿ ಎಲ್ಲರ ಕಣ್ಣರಳಿಸ್ತಾ ಇದೆ. ಇನ್ನೊಂದೆಡೆ ದಿನಕ್ಕೊಂದು ಸುಳ್ಳು ಹೇಳಿ ಸಿಕ್ಕಿ ಬೀಳ್ತಾ ಇರೋ ರಾಹುಲ್ ಗಾಂಧಿ ಈಗ ಅಮೆರಿಕ ಭಾರತ ಸಂಬಂಧ ಕುರಿತಂತೆ ಮತ್ತೊಂದು ಸ್ಟೇಟ್ಮೆಂಟ್ ನೀಡಿ ವಿವಾದ ಸೃಷ್ಟಿಸಿದ್ದಾರೆ. ಅತ್ತ ಸಂಸದ್ದೊಳಗೆ ಗಲಾಟೆ ಗದ್ದಲ ಮಾಡಿದ ಪರಿಣಾಮ ಎಂಟು ಸಂಸದರನ್ನ ಸ್ಪೀಕರ್ ಸಸ್ಪೆಂಡ್ ಮಾಡಿದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ N S V C Sharma channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಭಾರತದ ಇತಿಹಾಸದಲ್ಲೇ ಸಿಎಂ ಅನ್ನೋ ಸ್ಥಾನ ಎಷ್ಟೊಂದು ಪವರ್ಫುಲ್ ಅನ್ನೋದನ್ನ ತೋರಿಸಿಕೊಟ್ಟಿದ್ದು ಯೋಗಿ ಆದಿತ್ಯನಾಥ್ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಬಹುತೇಕರಿಗೆ ಯೋಗಿ ಯಾರು ಅಂತ ಗೊತ್ತಾಗಿದೆ. ಈ ಎನ್ಕೌಂಟರ್ಗಳ ಮೂಲಕ ಉತ್ತರ ಪ್ರದೇಶದಲ್ಲಿ ಒಬ್ಬರು ಸಿಎಂ ಇದ್ದಾರಂತೆ, ಕಾವಿ ಹಾಕಿರ್ತಾರಂತೆ, ಕ್ರಿಮಿನಲ್ಗಳನ್ನ ಡೈರೆಕ್ಟ್ ಎನ್ಕೌಂಟರ್ ಮಾಡ್ತಾರಂತೆ, ಹೀಗೆ ಶುರುವಾಗಿತ್ತು ಯೋಗಿ ಆದಿತ್ಯನಾಥ್ ಅನ್ನೋ ಹೆಸರಿನ ಪ್ರಚಾರ. ಆದರೆ ಮೊದಲ ಅವಧಿಗೆ ಹೋಲಿಸಿದ್ರೆ ಯೋಗಿ ಎರಡನೇ ಅವಧಿಯಲ್ಲಿ ಇಂಥ ವಿಚಾರಗಳು ಕೇಳಿಸ್ತಾ ಇರೋದು ಕಡಿಮೆ. ಇದಕ್ಕೆ ಕಾರಣ ಯೋಗಿ ಆಡಳಿತದಲ್ಲಿ ಇದನ್ನ ಸಹಜ ಅನ್ನೋ ವಾತಾವರಣ ಕ್ರಿಯೇಟ್ ಆಗಿದ್ದು, ಹಾಗೆ ಕೇವಲ ಕ್ರಿಮಿನಲ್ಗಳನ್ನ ಕಾನ್ಸಂಟ್ರೇಟ್ ಮಾಡದೆ ಅಭಿವೃದ್ಧಿ ವಿಚಾರಗಳ ಬಗ್ಗೆಯೂ ಕೂಡ ಗಮನಹರಿಸ್ತಾ ಇರೋದು. ಆದರೆ ಪ್ರತಿ ಸಲ ಬುಲ್ಡೋಸರ್ ಅಥವಾ ಎನ್ಕೌಂಟರ್ನಂಥ ಖಡಕ್ ನಿರ್ಧಾರ ಕೈಗೊಂಡಾಗ ಒಂದು ವರ್ಗ ಕ್ರಿಮಿನಲ್ಗಳ ಪರವಾಗಿ ಅಯ್ಯೋ ಪಾಪ, ಮನುಷ್ಯತ್ವ, ಮಾನವೀಯತೆ, ಮಾನವ ಹಕ್ಕು ಅಂತೆಲ್ಲ ಅಳ್ತಾ ಇರುತ್ತೆ. ಅವರಿಗೆಲ್ಲ ಈಗ ಯೋಗಿ ಉತ್ತರ ಕೊಟ್ಟಿದ್ದಾರೆ. ಕಳೆದ ಕೆಲ ದಿನಗಳ ಹಿಂದೆ ಅಲಹಾಬಾದ್ ಹೈಕೋರ್ಟ್ ಎನ್ಕೌಂಟರ್ ವಿಚಾರದಲ್ಲಿ ಧನಿ ಏರಿಸಿತ್ತು. ಇತ್ತೀಚೆಗೆ ಕ್ರಿಮಿನಲ್ಗಳ ಕಾಲಿಗೆ ಗುಂಡು ಹೊಡೆಯೋದು, ಎನ್ಕೌಂಟರ್ ಮಾಡೋದು ಇದೆಲ್ಲ ಜಾಸ್ತಿ ಆಗ್ತಾ ಇದೆ, ಇದೊಂಥರ ಟ್ರೆಂಡ್ ಆಗ್ತಾ ಇದೆ ಅನ್ನೋದನ್ನ ಹೇಳಿದ್ರು. ಅದಕ್ಕೆ ಉತ್ತರಿಸೋ ಸಿಎಂ ಯೋಗಿ ಆದಿತ್ಯನಾಥ್, ಪೊಲೀಸ್ ಅಧಿಕಾರಿಗಳು ಗುಂಡು ಹಾರಿಸದೇ ಇದ್ರೆ ಗುಂಡೇಟು ತಿನ್ನಬೇಕಾಗುತ್ತೆ. ಎರಡನ್ನೂ ಒಂದೇ ಸಲ ಮಾಡೋದಕ್ಕೆ ಸಾಧ್ಯವಿಲ್ಲ. ಒಂದೇ ಕ್ರಿಮಿನಲ್ಗಳಿಗೆ ಹೊಡಿಬೇಕು, ಇಲ್ಲ ತಾವೇ ಬಲಿಯಾಗಬೇಕು. ಕ್ರಿಮಿನಲ್ಗಳಿಗೆ ಗುಂಡು ಹಾರಿಸುವ ಹಕ್ಕಿದೆ ಅನ್ನುವಾಗ ಪೊಲೀಸರು ಯಾಕೆ ಗುಂಡು ಹಾರಿಸಬಾರದು ಅನ್ನೋ ಪ್ರಶ್ನೆ ಮಾಡಿದ್ದಾರೆ. ಅಲ್ಲದೆ ಪೊಲೀಸರ ಕೈಗೆ ಸುಮ್ಸುಮ್ನೆ ಗನ್ ಕೊಟ್ಟಿರೋದಿಲ್ಲ. ಅವರು ಸರಿಯಾದ ರೀತಿಯಲ್ಲಿ ತರಬೇತಿ ಪಡೆದಿರ್ತಾರೆ ಹಾಗೂ ಯಾವ ಸಿಚುವೇಶನ್ನಲ್ಲಿ ಯಾವ ರೀತಿ ನಿರ್ಧಾರ ತೆಗೆದುಕೊಳ್ಬೇಕು ಅನ್ನೋದರಲ್ಲಿ ಪಳಗಿರ್ತಾರೆ. ಆದ್ದರಿಂದ ಪೊಲೀಸರು ಗುಂಡು ಹಾರಿಸೋದ್ರಲ್ಲಿ ಅರ್ಥ ಇದೆ ಅಂತ ಹೇಳ್ತಾರೆ. ಅಂದಹಾಗೆ ಈ ಮಾತು ಬಂದಿದ್ದು ಅಲಹಾಬಾದ್ ಹೈಕೋರ್ಟ್ ಹೇಳಿಕೆ ಹಿನ್ನೆಲೆ ಅನ್ನೋದನ್ನ ಹೇಳಿದ್ವಿ. ಆ ವಿಚಾರ ಚರ್ಚೆಗೆ ಬಂದಾಗ ಇನ್ನೊಂದಷ್ಟು ಹೇಳಿಕೆ ಕೋರ್ಟ್ ಕಡೆಯಿಂದ ಬಂದಿತ್ತು. ಅದೇನಂದ್ರೆ, ಇತ್ತೀಚೆಗೆ ಎನ್ಕೌಂಟರ್ ಜಾಸ್ತಿ ಆಗೋದರ ಹಿಂದೆ ಪೊಲೀಸರ ಸ್ವಾರ್ಥ ಇದೆ, ಬೇಗ ಪ್ರಮೋಷನ್ ಸಿಗಬೇಕು ಅನ್ನೋ ಕಾರಣಕ್ಕೆ ಇದನ್ನ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ರಾಜ್ಯವನ್ನ ಪೊಲೀಸರ ಕೈಗೆ ಕೊಡೋದಕ್ಕೆ ನಾವು ಬಿಡೋದಿಲ್ಲ ಅನ್ನೋದನ್ನ ಹೇಳಿರುತ್ತೆ. ಅದಕ್ಕೂ ಕೂಡ ಸಮರ್ಪಕ ಉತ್ತರ ನೀಡೋ ಯೋಗಿ, ಕಾನೂನು ಸುವ್ಯವಸ್ಥೆಯನ್ನ ಹಾಳು ಮಾಡುವ ಉದ್ದೇಶ ಯಾರಿಗೂ ಇಲ್ಲ ಹಾಗೂ ಕಾನೂನನ್ನ ಕೈಗೆ ತೆಗೆದುಕೊಳ್ಳೋದಕ್ಕೆ ಯಾರಿಗೂ ಅವಕಾಶವನ್ನ ಕೊಟ್ಟಿಲ್ಲ. ಕ್ರಿಮಿನಲ್ಗಳ ಮೇಲೆ ಯಾವುದೇ ರೀತಿಯ ಕರುಣೆ ಇಲ್ಲ ಅನ್ನೋ ರೀತಿಯಲ್ಲಿ ಆಡಳಿತ ನಡೆಸ್ತಾ ಇದ್ದೀವಿ. ಎರಡು ಸಾವಿರದ ಹದಿನೇಳಕ್ಕೂ ಮುನ್ನ ರಾಜ್ಯದಲ್ಲಿ ಹೇಗೆ ಕ್ರಿಮಿನಲ್ ಆಕ್ಟಿವಿಟಿ ನಡೀತಾ ಇತ್ತು, ಈಗ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ನೋಡಿದ್ರೆ ಇದೆಲ್ಲ ಅರ್ಥವಾಗತ್ತೆ.
ಯಾರಿಗೆ ಯಾವ ಭಾಷೆಯಲ್ಲಿ ಹೇಳಿದ್ರೆ ಅರ್ಥ ಆಗುತ್ತೋ ಆ ಭಾಷೆಯಲ್ಲಿ ಹೇಳದೇ ಇದ್ರೆ ಅವರು ಸರಿ ಹೋಗೋದಿಲ್ಲ ಅನ್ನೋದನ್ನ ಹೇಳ್ತಾರೆ. ಅಂದಹಾಗೆ ಯೋಗಿ ನಿಯಮವನ್ನ ಬಹುತೇಕ ಇಷ್ಟಪಡೋದಕ್ಕೆ ಅಥವಾ ಅದೇ ಸರಿ ಅಂತ ಹೇಳೋದಕ್ಕೆ ಕಾರಣಗಳಿವೆ. ಯೋಗಿ ಆಡಳಿತದಲ್ಲಿ ಎನ್ಕೌಂಟರ್ ಆದವರು ಯಾರೂ ಅಮಾಯಕರಲ್ಲ. ಒಂದೇ ಗ್ಯಾಂಗ್ಸ್ಟರ್ ಆಗಿರ್ತಾರೆ ಅಥವಾ ಮಹಿಳೆಯರು ಯುವತಿಯರ ಮೇಲೆ ಅತ್ಯಾಚಾರದಂಥ ಕೃತ್ಯಗಳನ್ನ ಎಸಗೋ ರಾಕ್ಷಸರಾಗಿರ್ತಾರೆ. ಚಿಕ್ಕ ಚಿಕ್ಕ ಹೆಂಡುಮಕ್ಕಳ ಮೇಲೆ ಅತ್ಯಾಚಾರ ನಡೆಸಿ ಕೊಂದ ಪಾಪಿಗಳನ್ನ ಹಿಡಿದು ಅವರಿಗೆ ಮಾನವ ಹಕ್ಕು ಇನ್ನೊಂದು ಮತ್ತೊಂದು ಅಂತ ಕೂರಿಸಿ ಪ್ರೊಟೆಕ್ಷನ್ ಕೊಟ್ಟು ವಿಚಾರಣೆ ಅಂತ ಟೈಮ್ ವೇಸ್ಟ್ ಮಾಡಿ ಸಾಕುದನ್ನ ಜನರು ಒಪ್ಪೋದಿಲ್ಲ. ಒಂದೊಂದು ಸಲ ಸಂತ್ರಸ್ತ ಕುಟುಂಬಗಳಿಗಿಂತ ಹೆಚ್ಚಾಗಿ ಕ್ರಿಮಿನಲ್ಗಳ ಮೇಲೆ ಕರುಣೆ ಬರುವಂತಹ ಸನ್ನಿವೇಶವನ್ನ ಕೆಲ ಅಸಹ್ಯ ಸಂತತಿಗಳು ಸೃಷ್ಟಿ ಮಾಡಿಬಿಡ್ತವೆ. ಇದೆಲ್ಲವನ್ನ ನೋಡಿ ರೋಸಿ ಹೋಗಿರೋ ಜನರು ಯೋಗಿ ಮಾಡ್ತಾ ಇರೋದೇ ಕರೆಕ್ಟ್, ಅನಾಗರಿಕರಂತೆ ವರ್ತಿಸುವ ದುಷ್ಕರ್ಮಿಗಳಿಗೆ ಇದಕ್ಕಿಂತ ಒಳ್ಳೆ ಪಾಠ ಇನ್ನೊಂದಿಲ್ಲ ಅನ್ನೋ ನಿಲುವಿಗೆ ಬರ್ತಾ ಇದ್ದಾರೆ. ಆದರೂ ಕೂಡ ಈ ವಿಚಾರ ಆಗಾಗ ಚರ್ಚೆ ಆಗ್ತಾ ಇದೆ ಅನ್ನೋದು ಆಶ್ಚರ್ಯ ಸಂಗತಿ. ಇನ್ನು ಯೋಗಿ ಕೇವಲ ಈ ವಿಚಾರ ಮಾತ್ರವಲ್ಲದೆ ಅಭಿವೃದ್ಧಿಯಲ್ಲೂ ಸದ್ದು ಮಾಡ್ತಾ ಇದ್ದಾರೆ ಅನ್ನೋದನ್ನ ಹೇಳಿದ್ವಿ. ಇತ್ತೀಚೆಗೆ ಪ್ರಧಾನಿ ಮೋದಿ ಉತ್ತರ ಪ್ರದೇಶಕ್ಕೆ ಭೇಟಿ ನೀಡಿದಾಗ ಶಾಲಾ ಮಕ್ಕಳ ಜೊತೆಗೆ ಮಾತುಕತೆಯನ್ನ ನಡೆಸ್ತಾರೆ. ಈ ವೇಳೆ ಇರ್ಫಾನ್ ಅನ್ನೋ ಬಾಲಕನಿಗೆ ದೊಡ್ಡವನಾದ್ಮೇಲೆ ಏನಾಗ್ತೀಯಾ ಅಂತ ಕೇಳ್ತಾರೆ. ಆ ಬಾಲಕ ಯೋಗಿ ಪೊಲೀಸ್ ಟೀಮ್ ಸೇರ್ಕೊಳ್ತೀನಿ ಅಂತ ಹೇಳಿದ್ದಾನೆ. ಯಾಕೆ ಅಂತ ಕೇಳಿದ್ದಕ್ಕೆ ಯೋಗಿ ಪೊಲೀಸರು ಮಾಫಿಯಾವನ್ನ ಕ್ಲಿಯರ್ ಮಾಡ್ತಾ ಇರೋದು ನನಗೆ ಖುಷಿ ಕೊಟ್ಟಿದೆ, ಆದ್ರಿಂದ ಸೇರ್ತೀನಿ ಅಂತ ಹೇಳ್ತಾನೆ. ಇಲ್ಲಿ ಆ ಬಾಲಕ ಹೇಳಿದ ವಿಚಾರಕ್ಕಿಂತ ಮುಖ್ಯವಾಗಿ ಆತ ವಿದ್ಯಾಭ್ಯಾಸ ಮಾಡ್ತಾ ಇರೋ ಅಟಲ್ ಆವಾಸಿ ಯೋಜನೆ ಅಡಿಯಲ್ಲಿ ಕಟ್ಟಲಾಗಿರೋ ಶಾಲೆಯನ್ನ ಗಮನಿಸಬೇಕು. ಈ ಶಾಲೆಗಳನ್ನ ಕಟ್ಟಿದ್ದು ದಿನಗೂಲಿ ಕಾರ್ಮಿಕರ ಮಕ್ಕಳ ಶಿಕ್ಷಣಕ್ಕಾಗಿ. ಸುಮಾರು ಹನ್ನೊಂದು ಕೋಟಿ ವೆಚ್ಚದಲ್ಲಿ ಈ ಯೋಜನೆ ಮೂಲಕ ಶಾಲೆಗಳು ನಿರ್ಮಾಣಗೊಂಡು ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಇದು ಒಳ್ಳೆಯ ರಿಸಲ್ಟ್ ಕೊಡ್ತಾ ಇದೆ ಅನ್ನೋದು ಈಗ ಚರ್ಚೆ ಆಗ್ತಾ ಇದೆ. ಇನ್ನು ಅಭಿವೃದ್ಧಿ ವಿಚಾರಕ್ಕೆ ಬಂದ್ರೆ ಒಂದು ಕಡೆ ರಾಮ ಮಂದಿರ ಈಗಾಗಲೇ ಉತ್ತರ ಪ್ರದೇಶದ ಆರ್ಥಿಕತೆಗೆ ದೊಡ್ಡ ಮಟ್ಟದಲ್ಲಿ ಬೂಸ್ಟ್ ಕೊಟ್ಟಿದೆ. ದಿನಕ್ಕೂ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಗ್ತಾ ಇದ್ದು ಅಯೋಧ್ಯೆ ವಿಶ್ವ ಭೂಪಟದಲ್ಲಿ ತನ್ನ ಗುರುತನ್ನ ದಟ್ಟವಾಗಿಸಿದೆ. ಇದು ಮಾತ್ರವಲ್ಲದೆ ಯೋಗಿ ಆಡಳಿತದಲ್ಲಿ ಎಕ್ಸ್ಪ್ರೆಸ್ ವೇಗಳು, ನ್ಯಾಷನಲ್ ಹೈವೇಗಳು, ಕಾರ್ಖಾನೆಗಳ ಸಂಖ್ಯೆ ಗಣನೀಯವಾಗಿ ಏರಿಕೆಯಾಗಿದೆ. ವಿದೇಶಿ ಇನ್ವೆಸ್ಟ್ಮೆಂಟ್ ತರಿಸುವಲ್ಲಿ ಯೋಗಿ ಸತತ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಈ ಕುರಿತಂತೆ ಇತ್ತೀಚೆಗೆ ಮಾತನಾಡಿದ ಯೋಗಿ, ದೇಶದಲ್ಲಿ ಉತ್ತರ ಪ್ರದೇಶ್ ಬೆಳೀತಾ ಇರೋ ರಾಜ್ಯಗಳ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿದೆ, ವಿದೇಶಿ ಇನ್ವೆಸ್ಟರ್ಗಳ ಮೊದಲ ಆಯ್ಕೆಯಾಗಿದೆ. ನಿನ್ನೆಯೂ ಕೂಡ ವಿದೇಶಿ ಉದ್ಯಮಿಗಳು ಉತ್ತರ ಪ್ರದೇಶಕ್ಕೆ ವಿಸಿಟ್ ಮಾಡಿ ಹೊಸ ಬಂಡವಾಳದ ಬಗ್ಗೆ ಮಾತುಕತೆ ನಡೆಸಿರುವ ಬಗ್ಗೆ ಸರ್ಕಾರ ಮಾಹಿತಿ ಕೊಟ್ಟಿದೆ. ಅಲ್ಲದೆ ಏರ್ಪೋರ್ಟ್ಗಳ ಸಂಖ್ಯೆ ಕೂಡ ಹೆಚ್ಚಿದ್ದು ಈ ತಿಂಗಳಲ್ಲಿ ನೋಯ್ಡಾ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೂಡ ಲೋಕಾರ್ಪಣೆ ಆಗ್ತಾ ಇದೆ. ಇನ್ನೊಂದು ದಿಕ್ಕಿನಲ್ಲಿ ವಿಪಕ್ಷ ಹಾಗೂ ವಿವಾದಾತ್ಮಕ ನಾಯಕ ರಾಹುಲ್ ಗಾಂಧಿ ಮತ್ತೊಮ್ಮೆ ತಮ್ಮ ಹೇಳಿಕೆ ಮೂಲಕ ಸದ್ದು ಮಾಡಿದ್ದಾರೆ. ಅಮೆರಿಕದ ಟ್ಯಾರಿಫ್ ಬೆದರಿಕೆಗೆ ಒಂದು ಚೂರು ಬಗ್ಗದ ಭಾರತ ಇನ್ನೊಂದು ದಿಕ್ಕಿನಲ್ಲಿ ದೇಶವನ್ನ ಬಲಿಷ್ಠ ಮಾಡುವಂತ ಮುನ್ನುಗ್ತಾ ಇದೆ. ಭಾರತದ ರಾಜತಾಂತ್ರಿಕತೆ ಕಂಡು ಟ್ರಂಪ್ಗೆ ಇನ್ನಷ್ಟು ಹುಚ್ಚು ಹಿಡಿಯುವಂತಾಗಿದೆ. ಭಾರತ ಯಾರ ಮೇಲೂ ಡಿಪೆಂಡೆಂಟ್ ಅಲ್ಲ, ಒಬ್ರು ಕೈ ಕೊಡ್ತಾರೆ ಅಂದ್ರೆ ಇನ್ನೊಬ್ಬರಿದ್ದಾರೆ, ಯಾರೂ ಇಲ್ಲದೇ ಇದ್ರೆ ನಾವೇ ತಯಾರಿಸ್ತೀವಿ ಅನ್ನೋ ರೀತಿ ಸಜ್ಜಾಗ್ತಾ ಇದೆ. ಈ ಒಟ್ಟಲ್ಲಿ ಹೊಸದಾಗಿ ಅಮೆರಿಕ ಹಾಗೂ ಭಾರತ ನಡುವೆ ಫೈನಲ್ ಆಗಿರೋ ಟ್ರೇಡ್ ಡೀಲ್ ಬಗ್ಗೆ ಕೂಡ ರಾಹುಲ್ ನೆಗೆಟಿವ್ ಆಗಿ ಮಾತನಾಡಿದ್ದಾರೆ. ಮೋದಿ ಅಮೆರಿಕ ಜೊತೆಗೆ ಕಾಂಪ್ರಮೈಸ್ ಆಗಿದ್ದಾರೆ, ತಮ್ಮ ಇಮೇಜ್ ಹಾಳಾಗಬಾರದು ಅಂತ ಈ ಟ್ರೇಡ್ ಡೀಲ್ಗೆ ಮಂಡಿ ಓಡಿದ್ದಾರೆ ಅನ್ನೋದನ್ನ ಹೇಳಿದ್ದಾರೆ. ಅಂದಹಾಗೆ ಈ ಡೀಲ್ ಅನ್ನ ಅವರು ತಮ್ಮ ಪಕ್ಷದಿಂದ ಬಂದಿದ್ದ ಸುಳ್ಳಿಗೆ ಲಿಂಕ್ ಮಾಡಿದ್ದಾರೆ ಅನ್ನೋದು ಇಲ್ಲಿ ಕ್ಲಿಯರ್ ಆಗ್ತಾ ಇದೆ. ಹಲವು ವರ್ಷಗಳಿಂದ ವಿವಾದ ಸೃಷ್ಟಿಸಿರೋ ಎಪ್ಸ್ಟಿನ್ ಫೈಲ್ನಲ್ಲಿ ಮೋದಿ ಹೆಸರಿದೆ ಅಂತ ಹೇಳಿದ್ರು, ಅದಕ್ಕೆ ದಾಖಲೆ ಇದೆ ಅಂತ ಹೇಳಿದ್ರು, ಮೋದಿ ಡ್ಯಾನ್ಸ್ ಮಾಡಿದ್ದಾರೆ ಅಂತ ಹೇಳಿದ್ರು. ಎಐ ಟೆಕ್ನಾಲಜಿ ಬಳಸಿಕೊಂಡು ಮೋದಿ ಡ್ಯಾನ್ಸ್ ಮಾಡಿರೋ ರೀತಿ ವಿಡಿಯೋಗಳನ್ನ ಮಾಡಿ ಎಲ್ಲಾ ಕಡೆ ವೈರಲ್ ಮಾಡಿದ್ರು. ತಮ್ಮ ಇಡೀ ಎಕೋಸಿಸ್ಟಮ್ನಲ್ಲಿ ಬರೋ ಎಲ್ಲಾ ಜಂತುಗಳು ಏಕಕಾಲಕ್ಕೆ ಎಲ್ಲಾ ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನ ಪೋಸ್ಟ್ ಮಾಡಿ ಖುಷಿಪಟ್ರು. ಅದರಿಂದ ಏನಾಯಿತು ಅನ್ನೋದಕ್ಕೆ ಮಾತ್ರ ಯಾರಿಗೂ ಇನ್ನೂ ಕ್ಲಾರಿಟಿ ಸಿಗ್ತಾ ಇಲ್ಲ. ಯಾಕಂದ್ರೆ ತಲೆ ಸರಿ ಇರುವವರು ಯಾರೂ ಆಧಾರವಿಲ್ಲದ ವಿಚಾರಗಳನ್ನ ನಂಬಿಲ್ಲ. ಉಳಿದವರ ಬಗ್ಗೆ ಸರಿಯಾದ ಮಾಹಿತಿ ಸಿಗ್ತಾ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಈಗ ಇನ್ನೂ ಸಾಬೀತಾಗದ ತಮ್ಮ ಸುದ್ದಿಗೆ ಇದನ್ನ ಲಿಂಕ್ ಮಾಡಿ ಮತ್ತೊಮ್ಮೆ ಅದನ್ನೇ ಹೇಳೋ ಪ್ರಯತ್ನ ಮಾಡಿದ್ದಾರೆ. ಇದು ತೀವ್ರ ವಿರೋಧಕ್ಕೆ ದಾರಿ ಮಾಡಿಕೊಳ್ತಾ ಇದ್ದು, ಬಿಜೆಪಿ ನಾಯಕರು ರಾಹುಲ್ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಇನ್ನು ಇತ್ತ ಲೋಕಸಭೆಯಲ್ಲಿ ಪ್ರೆಸಿಡೆಂಟ್ ಭಾಷಣ ಮಾಡುವಾಗ ಪ್ರತಿಭಟನೆ ಮಾಡಿ ಅಶಿಸ್ತು ಮೆರೆದಿದ್ದ ಎಂಟು ಸಂಸದರನ್ನ ಸಸ್ಪೆಂಡ್ ಮಾಡಲಾಗಿದೆ. ಇವರನ್ನ ಮಾಣಿಕಂ ಟ್ಯಾಗೋರ್, ಹಿಬಿ ಈರನ್, ಅಮರಿಂದರ್ ಸಿಂಗ್, ರಾಜಾ ವಾರಿಂಗ್, ಗುರುಜೀತ್ ಸಿಂಗ್ ಔಜಿಲಾ, ಕಿರಣ್ ಕುಮಾರ್ ರೆಡ್ಡಿ, ಪ್ರಶಾಂತ್ ಪಡೋಲೆ, ಡೀನ್ ಕುರಿಯಾಕೋಸ್ ಹಾಗೂ ಎಸ್ ವೆಂಕಟೇಶನ್ ಅಂತ ಗುರುತಿಸಲಾಗಿದೆ. ಇದೆಲ್ಲ ಹಂಗಾಮ ನೋಡ್ತಾ ಇದ್ರೆ ವಿಪಕ್ಷ ನಾಯಕ ರಾಹುಲ್ನಿಂದ ಹಿಡಿದು ವಿಪಕ್ಷದಲ್ಲಿರುವ ಸದಸ್ಯರ ನಡೆ ಅತ್ಯಂತ ಕೆಟ್ಟ ರೀತಿಯಲ್ಲಿದೆ ಅನ್ನೋ ವಿಮರ್ಶೆಗಳು ಬರ್ತಾ ಇದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ.